ಸಹಜವೇ. ಈಗ ಕ್ಲೋಸ್ ಡೋರ್ ಅಲ್ಲಿ ಮೀಟಿಂಗ್ ಅವಕಾಶ ಕೊಡಿ ಮಾತನಾಡೋಣ ಅಂದಾಗ್ಲೇ ಹೈಕಮಾಂಡ್ ನಾಯಕರು ಅದಕ್ಕೆ ಅವಕಾಶ ಮಾಡಿಕೊಡದವರು ಹಿಂಗ್ ಬಹಿರಂಗವಾಗಿ CWC meeting ನಲ್ಲಿ ರಾಜ್ಯದ ಮುಖ್ಯಮಂತ್ರಿ ಕುರ್ಚಿ ವಿಚಾರವಾಗಿ ಮಾತನಾಡ್ಲಿಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ಆದ್ರೆ ನಿರೀಕ್ಷೆ ಇಟ್ಕೊಂಡಿದ್ರು ಕೆಲವರು, ಇಲ್ಲೇನಾದ್ರೂ ಕೇಳಬಹುದೇನೋ, ಅಟ್ಲೀಸ್ಟ್ ಮುಖ್ಯಮಂತ್ರಿಗಳನ್ನ ಸಪರೇಟ್ ಆಗಿ ಕರೆದೇನಾದ್ರೂ ಮಾತುಕತೆ ನಡೆಸಬಹುದೇನೋ ಅಂತ ಹೇಳಿ. ಬಹುತೇಕ ಅದು ಆದಂಗೆ ಕಾಣ್ತಾ ಇಲ್ಲ.
ಖಂಡಿತ ಸ್ಮಿತಾ, Congress ನ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ರಾಜ್ಯದ ವಿಚಾರ ಪ್ರಸ್ತಾಪ ಆಗುತ್ತೆ ಅನ್ನುವಂತ ಒಂದಷ್ಟು ರಾಜ್ಯ ನಾಯಕರು, ಅದರಲ್ಲೂ ಕೂಡ dk shivakumar ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಒಂದಷ್ಟು ನಾಯಕರಿಂದ ನಿರೀಕ್ಷೆ ಇತ್ತು. ಅದ್ರ ಜೊತೆಗೆ congress ವಲಯದಲ್ಲೂ ಕೂಡ ಈ ನಾಯಕತ್ವ ಬದಲಾವಣೆಯ ಚರ್ಚೆ ವಿಚಾರ ಏನಿದೆ ಅದು ಸದ್ಯದ ಮಟ್ಟಿಗೆ ಚರ್ಚೆಯ ಹಂತದಲ್ಲಿದೆ. ಆದ್ರೆ ಕಾರ್ಯಕಾರಿ ಸಮಿತಿಯ ಸಭೆಯಲ್ಲಿ ಇವತ್ತು ನಡೆದಂತಹ ಸಮಿತಿಯಲ್ಲಿ ಬೇರೆ ಬೇರೆ ರಾಜ್ಯದ ಅಂದ್ರೆ congress ಅಧಿಕಾರ ಎಲ್ಲಿದೆ ಆ ರಾಜ್ಯದ ಮುಖ್ಯಮಂತ್ರಿಗಳನ್ನ ಇಲ್ಲಿ ಕರೆದಿರುವಂತದ್ದು. ಇಲ್ಲಿ ಒಂದು ಕಡೆಗೆ ಕೇಂದ್ರ ಸರ್ಕಾರ ತಂದಿರುವಂತಹ ಜಿ ರಾಮ್ಜಿ ಬಿಲ್ ಏನಿದೆ, ಈ ಬಿಲ್ಲಿನ ವಿರುದ್ಧ ಜನವರಿ 5ರಿಂದ ಒಂದು ಆಂದೋಲನ ಮಾಡಬೇಕು, ಅದನ್ನ ಯಾವ ನಿಟ್ಟಿನಲ್ಲಿ ಮಾಡಬೇಕು, ಜೊತೆಗೆ ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ rahul gandhi ಅವರಾಗಿರ್ಬೋದು, ಸೋನಿಯಾ ಗಾಂಧಿ ಅವರಾಗಿರ್ಬೋದು ಯಾವ ರೀತಿ ಇಲ್ಲಿ ಟಾರ್ಗೆಟ್ ಮಾಡಲಾಗಿದೆ ಅನ್ನುವಂತ ಒಂದಷ್ಟು ಚರ್ಚೆಗಳು ಕೂಡ ಸಭೆಯಲ್ಲಿ ಮಾಡಿರುವಂತದ್ದು. ಆದ್ರೆ ಪ್ರತ್ಯೇಕವಾಗಿ ಮಾತುಕತೆಯನ್ನ ನಡೆಸುವಂತಹ ಸಾಧ್ಯತೆಗಳ ಬಗ್ಗೆಯೂ ಕೂಡ ಒಂದಷ್ಟು ರಾಜಕೀಯವಾಗಿ ಚರ್ಚೆಗಳಿತ್ತು. ಆದ್ರೆ ಆ ರೀತಿಯ ಬೆಳವಣಿಗೆಗಳು CWC ಸಭೆಯಲ್ಲಿ ಆದಂತಿಲ್ಲ. ಬಹುತೇಕ CM Siddaramaiah ಕ್ಯಾಂಪ್ನಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರೆಲ್ಲರೂ ಕೂಡ ಬಹಳ ಸ್ಪಷ್ಟತೆಯಿಂದ ಇದ್ರು. CWC ಸಭೆಯಲ್ಲಿ ಆ ರೀತಿಯ ಚರ್ಚೆಗಳು ಆಗೋದಿಲ್ಲ. ಯಾಕೆ ಅಂತಂದ ಹೇಳಿದ್ರೆ Congress ನ ಕಾರ್ಯಕಾರಿ ಸಮಿತಿಯ ವಿಚಾರ ಅಂತ ಬಂದಂತ ಸಂದರ್ಭದಲ್ಲಿ ಸಭೆಯಲ್ಲಿ ಅಜೆಂಡಾಗಳಿರುವಂತದ್ದು ಇಡೀ ದೇಶದ ಉದ್ದಗಲಕ್ಕೂ ಕೂಡ ಕೇಂದ್ರ ಸರ್ಕಾರದ ವೈಫಲ್ಯಗಳನ್ನ ಯಾವ ರೀತಿ ತೆಗೆದಿಡಬೇಕು, ಜೊತೆಗೆ congress ಪಕ್ಷವನ್ನ ದೇಶದ ಉದ್ದಗಲಕ್ಕೂ ಕೂಡ ಪಕ್ಷದ ಸಂಘಟನೆ ಯಾವ ರೀತಿ ಬಲಪಡಿಸಬೇಕು, ಸರ್ಕಾರದ ನೀತಿ ನಿರೂಪಣೆಗಳನ್ನ ಯಾವ ರೀತಿ ಖಂಡಿಸಬೇಕು ಅನ್ನೋಂತ ಅದಕ್ಕೆ ರೂಪುರೇಷೆಗಳನ್ನ ಸಿದ್ಧತೆ ಮಾಡಿಕೊಳ್ಳಿಕ್ಕೆ ಅಜೆಂಡಾಗಳನ್ನ ಸೆಟ್ ಮಾಡ್ತಾರೆ. ಆ ಒಂದು ಅಜೆಂಡಾ ಸೆಟ್ ಮಾಡುವಂತಹ ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಚರ್ಚೆಗಳಾಗಿರುವಂತದ್ದು. ಆದ್ರೆ ಸಭೆಯ ನಂತರದಲ್ಲೂ ಕೂಡ ಒಂದಷ್ಟು ಭೇಟಿ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿರ್ತಾ ಇದ್ವು. ಆದ್ರೆ CM Siddaramaiah ಕೂಡ ಯಾವುದೇ ರೀತಿಯ aicc ಅಧ್ಯಕ್ಷನಾಗಿರ್ಬೋದು, ಸೋನಿಯಾ ಗಾಂಧಿ ಅವರನ್ನಾಗಿರ್ಬೋದು, rahul gandhi ಅವರನ್ನಾಗಿರ್ಬೋದು, ಅವ್ರನ್ನ ಭೇಟಿ ಮಾಡುವಂತಹ ಒಂದಷ್ಟು ಪ್ರಯತ್ನಗಳನ್ನು ಕೂಡ ಮಾಡಿಲ್ಲ ಅನ್ನುವಂತ ಚರ್ಚೆಗಳು. ಮತ್ತೆ ಆ ಒಂದು ಸಮಯಾವಕಾಶ ಸಿಕ್ಕಿದ್ರೆ ಖಂಡಿತವಾಗಿಯೂ ಕೂಡ ಭೇಟಿ ಮಾಡ್ತಾ ಇದ್ರು. ಆದ್ರೆ ಸದ್ಯದ ಮಟ್ಟಿಗೆ Congress ನ ಹೈಕಮಾಂಡ್ ನಾಯಕತ್ವ ಬದಲಾವಣೆಯ ವಿಚಾರ ಅಂತ ಸಂದರ್ಭ ಬಂದಲ್ಲಿ ಎಲ್ಲ ಒಂದ್ ಕಡೆಗೆ ಅಂತರವನ್ನು ಕೂಡ
ಈಗ ಹೈಕಮಾಂಡ್ ಹನುಮಂತ, ಈಗ ಹೈಕಮಾಂಡ್ ನಾಯಕರ ಭೇಟಿಯ ಅನಿವಾರ್ಯತೆ dk shivakumar ಅವ್ರಿಗಿದೆ. ಯಾಕಂದ್ರೆ ಅವ್ರಿಗೆ ಬೇಕಾಗಿರೋದು ಉತ್ತರ. ಸಿದ್ದರಾಮಯ್ಯ ಅವ್ರಿಗಂತ ಅನಿವಾರ್ಯತೆ ಇಲ್ಲ ಅನ್ಸತ್ತೆ ಬಹುಶಃ. ಅಂತ ಪ್ರಯತ್ನ ಮಾಡ್ತಾರ ಹೋಗ್ ಮಾತನಾಡೋದು ಅಥವಾ ಭೇಟಿ ಆಗೋದು, ಆ ತರದ ಪ್ರಯತ್ನಕ್ಕೆ ಅವಶ್ಯಕತೆ ಇದೆಯಾ ಅಂತ?
ಖಂಡಿತ ಸ್ಮಿತಾ, ಇಲ್ಲಿ DCM DK Shivakumar ಅವರು ಅನೇಕ ದಿನಗಳಿಂದನ ಭೇಟಿ ಮಾಡುವಂತ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅಂತ ಪ್ರಸಂಗ ಸಿಎಂ ಸಿದ್ದರಾಮಯ್ಯನವ್ರಿಗೆ ಇಲ್ಲದೆ ಇದ್ರೂ ಕೂಡ ಒಂದು ಹಂತದ ಚರ್ಚೆ ಇರುವಂತದ್ದು ಏನಂತಂದ ಹೇಳಿದ್ರೆ, ಸಚಿವ ಸಂಪುಟ ಪುನರ್ರಚನೆ ವಿಚಾರಕ್ಕೆ ಹೈಕಮಾಂಡ್ ಗಮನಕ್ಕೆ ತರಬೇಕು, ಹೈಕಮಾಂಡ್ ನಾಯಕರು ಒಪ್ಪಿದ ನಂತರದಲ್ಲಿ ಇಲ್ಲಿ ಸಚಿವ ಸಂಪುಟ ಸಭೆ, ಸಚಿವ ಸಂಪುಟ ಪುನರ್ರಚನೆ ಮಾಡಬಹುದು ಅನ್ನುವಂತ ಲೆಕ್ಕಾಚಾರದಲ್ಲಿ ಇರುವಂತ ಕಾರಣಕ್ಕಾಗಿ ಭೇಟಿ ಮಾಡುವಂತ ಪ್ರಸಂಗ ಬಂದ್ರೆ ಭೇಟಿ ಮಾಡಬಹುದು ಅನ್ನುವಂತ ಒಂದಷ್ಟು ನಿರೀಕ್ಷೆಗಳು ಇಲ್ಲಿರುವಂತಹ ಸಚಿವ ಸ್ಥಾನದ ಆಕಾಂಕ್ಷಿಗಳೇನಿದ್ರು ಅವರಲ್ಲಿತ್ತು. ಆಗಾಗ ಅಂತದ್ದೊಂದು ಬೆಳವಣಿಗೆ ಕೂಡ ಆಗಬಹುದು ಅನ್ನುವಂತ ನಿರೀಕ್ಷೆಯಲ್ಲಿದ್ರು. ಯಾಕೆಂತಂದ ಹೇಳಿದ್ರೆ ಸಚಿವ ಸ್ಥಾನ ಸಿಕ್ಕಿಲ್ಲ ಅನ್ನುವಂತ ಕಾರಣಕ್ಕಾಗಿನೇ ಎಷ್ಟೋ ಜನ ಶಾಸಕರು ಬೇಸರವನ್ನ ಇಟ್ಕೊಂಡಿದ್ದಾರೆ. ಈ ನಾಯಕತ್ವ ಗೊಂದಲಗಳು ಮೂಡಿರುವಂತ ಕಾರಣಕ್ಕಾಗಿ ಕ್ಯಾಬಿನೆಟ್ ರಿಶಫಲ್ ಕೂಡ ಮುಂದೂಡುವಂತ ಪ್ರಸಂಗ ಎದುರಾಗಿದೆ. ಹಾಗಾಗಿನೇ ಹೈಕಮಾಂಡ್ ನಾಯಕರನ್ನ ಏನಾದ್ರೂ ಸಿದ್ದರಾಮಯ್ಯನವರು ಭೇಟಿ ಮಾಡಿದ್ರೆ ಅದಕ್ಕೇನಾದ್ರೂ ಗ್ರೀನ್ ಸಿಗ್ನಲ್ ಸಿಗುತ್ತಾ ಅನ್ನೋಂಥದ್ದು ಕೂಡ ಕಾದು ನೋಡುವ ತಂತ್ರಗಾರಿಕೆಯಲ್ಲಿ ಇಲ್ಲಿಯ ಸಚಿವ ಸ್ಥಾನದ ಆಕಾಂಕ್ಷಿಗಳು ಇದ್ರು. ಆದ್ರೆ ಬಹುತೇಕ ಅಂತದ್ದೊಂದು ಬೆಳವಣಿಗೆಗಳು ಕೂಡ ಆಗಿಲ್ಲ ಅನ್ನುವಂತ ಚರ್ಚೆಗಳು ಈಗಿರುವಂತಹ ಮಾಹಿತಿ ಸ್ಮಿತಾ.
ಈಗ ಮುಂದೇನು ಅಂತ ಹೇಳಿ ಅಂದ್ರೆ ಹೈಕಮಾಂಡ್ ನಾಯಕರು ಅವರಾಗೆ ಕರೆಸ್ಕೊಳ್ಳೋವರೆಗೂ ವೇಟ್ ಮಾಡೋದು ಒಂದೇ ಅನಿವಾರ್ಯವಾದ ಮಾರ್ಗನ ಅಥವಾ ಬೇರೆ ಏನಾದ್ರೂ ಬೆಳವಣಿಗೆಗಳು ದೆಹಲಿ ಕಡೆಯಿಂದ ಆಗೋ ಸಾಧ್ಯತೆ ಕಂಡು ಬರ್ತಾ ಇದೆಯಾ ಹನುಮಂತ್?
ಸ್ಮಿತಾ, ಇಲ್ಲಿ Congress ನ ಹೈಕಮಾಂಡ್ ಬಹಳ ಸ್ಪಷ್ಟವಾಗಿ aicc ಅಧ್ಯಕ್ಷ mallikarjun kharge ಅವರು ಬಹಳ ಸ್ಪಷ್ಟವಾಗಿ ಇಲ್ಲಿ ನಾಯಕತ್ವ ಗೊಂದಲಗಳ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಸ್ಥಳೀಯವಾಗಿ ಬಗೆಹರಿಸಿಕೊಳ್ಬೇಕು ಅನ್ನುವಂತ ಚೆಂಡನ್ನ ರಾಜ್ಯದತ್ತ ತಳ್ಳಿದ್ದಾರೆ. ಮತ್ತೊಂದು ಕಡೆಗೆ ಸಿಎಂ ಸಿದ್ದರಾಮಯ್ಯನವರು ಸದನದಲ್ಲೇ ಬಹಳ ಸ್ಪಷ್ಟವಾಗಿ ನನಗೆ ನನ್ನ ಪ್ರಕಾರ ಹೈಕಮಾಂಡ್ ನನ್ನ ಪರವಾಗಿದೆ ಅನ್ನುವಂಥದ್ದು ಮುಂದುವರೆದು rahul gandhi ಅವರು ಇದನ್ನ ತೀರ್ಮಾನ ಮಾಡಬೇಕು ಅನ್ನುವಂತ ಮಾಹಿತಿಗಳ ಮಾತನ್ನ ಬಹಳ ಸ್ಪಷ್ಟವಾಗಿ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಇದನ್ನೆಲ್ಲವನ್ನೂ ಕೂಡ ಗಮನಿಸಿದ್ರೆ Congress ನ ಇಲ್ಲಿ ಸಿಎಂ ನಾಯಕತ್ವ ಬದಲಾವಣೆ ವಿಚಾರ ಅಂತ ಬಂದಂತ ಸಂದರ್ಭದಲ್ಲಿ ಅದು rahul gandhi ಅವರನ್ನ ಬಿಟ್ಟರು ಬೇರೆ ಯಾರು ಕೂಡ ತೀರ್ಮಾನ ಮಾಡ್ಲಿಕ್ಕೆ ಆಗಲ್ವಾ ಅನ್ನುವಂತ ಒಂದಷ್ಟು ಪ್ರಶ್ನೆ ಇರುವಂತದ್ದು. ಸದ್ಯದ ಪರಿಸ್ಥಿತಿ ಸಿಎಂ ಸಿದ್ದರಾಮಯ್ಯನವರ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರ ಆತ್ಮವಿಶ್ವಾಸ ಏನಂತಂದ ಹೇಳಿದ್ರೆ, ಸಿದ್ದರಾಮಯ್ಯನವರ ಪರವಾಗಿ rahul gandhi ಅವರು ಇದ್ದಾರೆ, ಹಾಗಾಗಿ ನಮ್ಮದು ಯಾವುದೇ ರೀತಿಯ ಒಂದಷ್ಟು ಗೊಂದಲಗಳಿಲ್ಲ ಅನ್ನೋಂಥ ಸ್ಪಷ್ಟತೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರಿರುವಂತದ್ದು. ಅಥವಾ DCM DK Shivakumar ಅವರ ಬಣದಲ್ಲಿರುವಂತಹ ಶಾಸಕರಾಗಿರ್ಬೋದು, ನಾಯಕರಾಗಿರ್ಬೋದು, ಇಲ್ಲ ಸದ್ಯಕ್ಕೆ ಕಾದು ನೋಡುವ ತಂತ್ರಗಾರಿಕೆಯನ್ನು ಅನುಸರಿಸ್ತಾ ಇದ್ದಾರೆ. ಮುಂದಿನ ದಿನಗಳು ಕೂಡ ಎಲ್ಲವೂ ಕೂಡ ಆಗುತ್ತೆ. ಜನವರಿ 15 ನಂತರದಲ್ಲಿ ಒಂದಷ್ಟು ರಾಜಕೀಯ ಬೆಳವಣಿಗೆಗಳು ಆಗಬಹುದು ಅನ್ನೋಂತ ನಿರೀಕ್ಷೆಯಲ್ಲಿದ್ದಾರೆ. ಆದ್ರೆ ಸಿಎಂ ಸಿದ್ದರಾಮಯ್ಯನವರು ದೆಹಲಿಯ ಭೇಟಿಯ ನಂತರದಲ್ಲಿ ರಾಜ್ಯಕ್ಕೆ ಬಂದಂತ ಸಂದರ್ಭದಲ್ಲಿ ಬಜೆಟ್ಗೆ ತಯಾರಿಯನ್ನ ಮಾಡ್ಕೊಳ್ಳಿಕ್ಕೆ, ಪೂರ್ವಭಾವಿ ಸಭೆಗಳನ್ನ ಮಾಡ್ಲಿಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳು ಕೂಡ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತ ಮಾಹಿತಿಗಳಿರುವಂತ ಕಾರಣಕ್ಕಾಗಿ ಸದ್ಯ ರಾಜ್ಯ Congress ನಲ್ಲಾಗಿರ್ಬೋದು ಅಥವಾ ದೆಹಲಿಯ ಮಟ್ಟದಲ್ಲಾಗಿರ್ಬೋದು ಎಲ್ಲ ಒಂದು ಕಡೆಗೆ ಸೈಲೆಂಟ್ ಗೇಮ್ ಪಾಲಿಟಿಕ್ಸ್ ನಡೀತಾ ಇದೆಯಾ ಅನ್ನುವಂತ ಒಂದಷ್ಟು ಚರ್ಚೆಗಳಿದಾವೆ ಸ್ಮಿತಾ.
ಸಹಜವೇ, ಈಗ ಕ್ಲೋಸ್ ಡೋರ್ ಅಲ್ಲಿ ಮೀಟಿಂಗ್ ಅವಕಾಶ ಕೊಡಿ ಮಾತನಾಡೋಣ ಅಂದಾಗ್ಲೇ ಹೈಕಮಾಂಡ್ ನಾಯಕರು ಅದಕ್ಕೆ ಅವಕಾಶ ಮಾಡಿಕೊಡದವರು ಹಿಂಗ್ ಬಹಿರಂಗವಾಗಿ CWC meeting ನಲ್ಲಿ ರಾಜ್ಯದ ಮುಖ್ಯಮಂತ್ರಿ ಕುರ್ಚಿ ವಿಚಾರವಾಗಿ ಮಾತನಾಡ್ಲಿಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ಆದ್ರೆ ನಿರೀಕ್ಷೆ ಇಟ್ಕೊಂಡಿದ್ರು ಕೆಲವರು, ಇಲ್ಲೇನಾದ್ರೂ ಕೇಳಬಹುದೇನೋ, ಅಟ್ಲೀಸ್ಟ್ ಮುಖ್ಯಮಂತ್ರಿಗಳನ್ನ ಸಪರೇಟ್ ಆಗಿ ಕರೆದೇನಾದ್ರೂ ಮಾತುಕತೆ ನಡೆಸಬಹುದೇನೋ ಅಂತ ಹೇಳಿ, ಬಹುತೇಕ ಅದು ಆದಂಗೆ ಕಾಣ್ತಾ ಇಲ್ಲ.
ಖಂಡಿತ ಸ್ಮಿತಾ, congress ನ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ರಾಜ್ಯದ ವಿಚಾರ ಪ್ರಸ್ತಾಪ ಆಗುತ್ತೆ ಅನ್ನುವಂತ ಒಂದಷ್ಟು ರಾಜ್ಯ ನಾಯಕರು, ಅದರಲ್ಲೂ ಕೂಡ dk shivakumar ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಒಂದಷ್ಟು ನಾಯಕರಿಂದ ನಿರೀಕ್ಷೆ ಇತ್ತು. ಅದ್ರ ಜೊತೆಗೆ congress ವಲಯದಲ್ಲೂ ಕೂಡ ಈ ನಾಯಕತ್ವ ಬದಲಾವಣೆಯ ಚರ್ಚೆ ವಿಚಾರ ಏನಿದೆ ಅದು ಸದ್ಯದ ಮಟ್ಟಿಗೆ ಚರ್ಚೆಯ ಹಂತದಲ್ಲಿದೆ. ಆದ್ರೆ ಕಾರ್ಯಕಾರಿ ಸಮಿತಿಯ ಸಭೆಯಲ್ಲಿ ಇವತ್ತು ನಡೆದಂತಹ ಸಮಿತಿಯಲ್ಲಿ ಬೇರೆ ಬೇರೆ ರಾಜ್ಯದ ಅಂದ್ರೆ congress ಅಧಿಕಾರ ಎಲ್ಲಿದೆ ಆ ರಾಜ್ಯದ ಮುಖ್ಯಮಂತ್ರಿಗಳನ್ನ ಇಲ್ಲಿ ಕರೆದಿರುವಂತದ್ದು. ಇಲ್ಲಿ ಒಂದು ಕಡೆಗೆ ಕೇಂದ್ರ ಸರ್ಕಾರ ತಂದಿರುವಂತಹ ಜಿ ರಾಮ್ಜಿ ಬಿಲ್ ಏನಿದೆ, ಈ ಬಿಲ್ಲಿನ ವಿರುದ್ಧ ಜನವರಿ 5ರಿಂದ ಒಂದು ಆಂದೋಲನ ಮಾಡಬೇಕು, ಅದನ್ನ ಯಾವ ನಿಟ್ಟಿನಲ್ಲಿ ಮಾಡಬೇಕು, ಜೊತೆಗೆ ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ rahul gandhi ಅವರಾಗಿರ್ಬೋದು, ಸೋನಿಯಾ ಗಾಂಧಿ ಅವರಾಗಿರ್ಬೋದು ಯಾವ ರೀತಿ ಇಲ್ಲಿ ಟಾರ್ಗೆಟ್ ಮಾಡಲಾಗಿದೆ ಅನ್ನುವಂತ ಒಂದಷ್ಟು ಚರ್ಚೆಗಳು ಕೂಡ ಸಭೆಯಲ್ಲಿ ಮಾಡಿರುವಂತದ್ದು. ಆದ್ರೆ ಪ್ರತ್ಯೇಕವಾಗಿ ಮಾತುಕತೆಯನ್ನ ನಡೆಸುವಂತಹ ಸಾಧ್ಯತೆಗಳ ಬಗ್ಗೆಯೂ ಕೂಡ ಒಂದಷ್ಟು ರಾಜಕೀಯವಾಗಿ ಚರ್ಚೆಗಳಿತ್ತು. ಆದ್ರೆ ಆ ರೀತಿಯ ಬೆಳವಣಿಗೆಗಳು ಸಿಡಬ್ಲ್ಯೂಸಿ ಸಭೆಯಲ್ಲಿ ಆದಂತಿಲ್ಲ. ಬಹುತೇಕ ಸಿಎಂ ಸಿದ್ದರಾಮಯ್ಯನವರ ಕ್ಯಾಂಪ್ನಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರೆಲ್ಲರೂ ಕೂಡ ಬಹಳ ಸ್ಪಷ್ಟತೆಯಿಂದ ಇದ್ರು. ಸಿಡಬ್ಲ್ಯೂಸಿ ಸಭೆಯಲ್ಲಿ ಆ ರೀತಿಯ ಚರ್ಚೆಗಳು ಆಗೋದಿಲ್ಲ. ಯಾಕೆ ಅಂತಂದ ಹೇಳಿದ್ರೆ congress ನ ಕಾರ್ಯಕಾರಿ ಸಮಿತಿಯ ವಿಚಾರ ಅಂತ ಬಂದಂತ ಸಂದರ್ಭದಲ್ಲಿ ಸಭೆಯಲ್ಲಿ ಅಜೆಂಡಾಗಳಿರುವಂತದ್ದು ಇಡೀ ದೇಶದ ಉದ್ದಗಲಕ್ಕೂ ಕೂಡ ಕೇಂದ್ರ ಸರ್ಕಾರದ ವೈಫಲ್ಯಗಳನ್ನ ಯಾವ ರೀತಿ ತೆಗೆದಿಡಬೇಕು, ಜೊತೆಗೆ congress ಪಕ್ಷವನ್ನ ದೇಶದ ಉದ್ದಗಲಕ್ಕೂ ಕೂಡ ಪಕ್ಷದ ಸಂಘಟನೆ ಯಾವ ರೀತಿ ಬಲಪಡಿಸಬೇಕು, ಸರ್ಕಾರದ ನೀತಿ ನಿರೂಪಣೆಗಳನ್ನ ಯಾವ ರೀತಿ ಖಂಡಿಸಬೇಕು ಅನ್ನೋಂತ ಅದಕ್ಕೆ ರೂಪುರೇಷೆಗಳನ್ನ ಸಿದ್ಧತೆ ಮಾಡಿಕೊಳ್ಳಿಕ್ಕೆ ಅಜೆಂಡಾಗಳನ್ನ ಸೆಟ್ ಮಾಡ್ತಾರೆ. ಆ ಒಂದು ಅಜೆಂಡಾ ಸೆಟ್ ಮಾಡುವಂತಹ ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಚರ್ಚೆಗಳಾಗಿರುವಂತದ್ದು. ಆದ್ರೆ ಸಭೆಯ ನಂತರದಲ್ಲೂ ಕೂಡ ಒಂದಷ್ಟು ಭೇಟಿ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿರ್ತಾ ಇದ್ವು. ಆದ್ರೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಯಾವುದೇ ರೀತಿಯ aicc ಅಧ್ಯಕ್ಷನಾಗಿರ್ಬೋದು, ಸೋನಿಯಾ ಗಾಂಧಿ ಅವರನ್ನಾಗಿರ್ಬೋದು, ರಾಹುಲ್ ಗಾಂಧಿ ಅವರನ್ನಾಗಿರ್ಬೋದು, ಅವ್ರನ್ನ ಭೇಟಿ ಮಾಡುವಂತಹ ಒಂದಷ್ಟು ಪ್ರಯತ್ನಗಳನ್ನು ಕೂಡ ಮಾಡಿಲ್ಲ ಅನ್ನುವಂತ ಚರ್ಚೆಗಳು. ಮತ್ತೆ ಆ ಒಂದು ಸಮಯಾವಕಾಶ ಸಿಕ್ಕಿದ್ರೆ ಖಂಡಿತವಾಗಿಯೂ ಕೂಡ ಭೇಟಿ ಮಾಡ್ತಾ ಇದ್ರು. ಆದ್ರೆ ಸದ್ಯದ ಮಟ್ಟಿಗೆ congress ನ ಹೈಕಮಾಂಡ್ ನಾಯಕತ್ವ ಬದಲಾವಣೆಯ ವಿಚಾರ ಅಂತ ಸಂದರ್ಭ ಬಂದಲ್ಲಿ ಎಲ್ಲ ಒಂದ್ ಕಡೆಗೆ ಅಂತರವನ್ನು ಕೂಡ
ಈಗ ಹೈಕಮಾಂಡ್ ಹನುಮಂತ, ಈಗ ಹೈಕಮಾಂಡ್ ನಾಯಕರ ಭೇಟಿಯ ಅನಿವಾರ್ಯತೆ dk shivakumar ಅವ್ರಿಗಿದೆ. ಯಾಕಂದ್ರೆ ಅವ್ರಿಗೆ ಬೇಕಾಗಿರೋದು ಉತ್ತರ. ಸಿದ್ದರಾಮಯ್ಯನವ್ರಿಗಂತ ಅನಿವಾರ್ಯತೆ ಇಲ್ಲ ಅನ್ಸತ್ತೆ. ಬಹುಶಃ ಅಂತ ಪ್ರಯತ್ನ ಮಾಡ್ತಾರ, ಹೋಗ್ ಮಾತನಾಡೋದು ಅಥವಾ ಭೇಟಿ ಆಗೋದು, ಆ ತರದ ಪ್ರಯತ್ನಕ್ಕೆ ಅವಶ್ಯಕತೆ ಇದೆಯಾ ಅಂತ?
ಖಂಡಿತ ಸ್ಮಿತಾ, ಇಲ್ಲಿ ಡಿಸಿಎಂ dk shivakumar ಅವರು ಅನೇಕ ದಿನಗಳಿಂದನ ಭೇಟಿ ಮಾಡುವಂತ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅಂತ ಪ್ರಸಂಗ ಸಿಎಂ ಸಿದ್ದರಾಮಯ್ಯನವ್ರಿಗೆ ಇಲ್ಲದೆ ಇದ್ರೂ ಕೂಡ ಒಂದು ಹಂತದ ಚರ್ಚೆ ಇರುವಂತದ್ದು ಏನಂತಂದ ಹೇಳಿದ್ರೆ, ಸಚಿವ ಸಂಪುಟ ಪುನರ್ರಚನೆ ವಿಚಾರಕ್ಕೆ ಹೈಕಮಾಂಡ್ ಗಮನಕ್ಕೆ ತರಬೇಕು, ಹೈಕಮಾಂಡ್ ನಾಯಕರು ಒಪ್ಪಿದ ನಂತರದಲ್ಲಿ ಇಲ್ಲಿ ಸಚಿವ ಸಂಪುಟ ಸಭೆ, ಸಚಿವ ಸಂಪುಟ ಪುನರ್ರಚನೆ ಮಾಡಬಹುದು ಅನ್ನುವಂತ ಲೆಕ್ಕಾಚಾರದಲ್ಲಿ ಇರುವಂತ ಕಾರಣಕ್ಕಾಗಿ ಭೇಟಿ ಮಾಡುವಂತ ಪ್ರಸಂಗ ಬಂದ್ರೆ ಭೇಟಿ ಮಾಡಬಹುದು ಅನ್ನುವಂತ ಒಂದಷ್ಟು ನಿರೀಕ್ಷೆಗಳು ಇಲ್ಲಿರುವಂತಹ ಸಚಿವ ಸ್ಥಾನದ ಆಕಾಂಕ್ಷಿಗಳೇನಿದ್ರು ಅವರಲ್ಲಿತ್ತು. ಆಗಾಗ ಅಂತದ್ದೊಂದು ಬೆಳವಣಿಗೆ ಕೂಡ ಆಗಬಹುದು ಅನ್ನುವಂತ ನಿರೀಕ್ಷೆಯಲ್ಲಿದ್ರು. ಯಾಕೆಂತಂದ ಹೇಳಿದ್ರೆ ಸಚಿವ ಸ್ಥಾನ ಸಿಕ್ಕಿಲ್ಲ ಅನ್ನುವಂತ ಕಾರಣಕ್ಕಾಗಿನೇ ಎಷ್ಟೋ ಜನ ಶಾಸಕರು ಬೇಸರವನ್ನ ಇಟ್ಕೊಂಡಿದ್ದಾರೆ. ಈ ನಾಯಕತ್ವ ಗೊಂದಲಗಳು ಮೂಡಿರುವಂತಹ ಕಾರಣಕ್ಕಾಗಿ ಕ್ಯಾಬಿನೆಟ್ ರಿಶಫಲ್ ಕೂಡ ಮುಂದೂಡುವಂತ ಪ್ರಸಂಗ ಎದುರಾಗಿದೆ. ಹಾಗಾಗಿನೇ ಹೈಕಮಾಂಡ್ ನಾಯಕರನ್ನ ಏನಾದ್ರೂ ಸಿದ್ದರಾಮಯ್ಯನವರು ಭೇಟಿ ಮಾಡಿದ್ರೆ ಅದಕ್ಕೇನಾದ್ರೂ ಗ್ರೀನ್ ಸಿಗ್ನಲ್ ಸಿಗುತ್ತಾ ಅನ್ನೋಂಥದ್ದು ಕೂಡ ಕಾದು ನೋಡುವ ತಂತ್ರಗಾರಿಕೆಯಲ್ಲಿ ಇಲ್ಲಿಯ ಸಚಿವ ಸ್ಥಾನದ ಆಕಾಂಕ್ಷಿಗಳು ಇದ್ರು. ಆದ್ರೆ ಬಹುತೇಕ ಅಂತದ್ದೊಂದು ಬೆಳವಣಿಗೆಗಳು ಕೂಡ ಆಗಿಲ್ಲ ಅನ್ನುವಂತ ಚರ್ಚೆಗಳು ಈಗಿರುವಂತಹ ಮಾಹಿತಿ. ಸ್ಮಿತಾ,
ಈಗ ಮುಂದೇನು ಅಂತ ಹೇಳಿ ಅಂದ್ರೆ ಹೈಕಮಾಂಡ್ ನಾಯಕರು ಅವರಾಗೆ ಕರೆಸ್ಕೊಳ್ಳೋವರೆಗೂ ವೇಟ್ ಮಾಡೋದು ಒಂದೇ ಅನಿವಾರ್ಯವಾದ ಮಾರ್ಗನ ಅಥವಾ ಬೇರೆ ಏನಾದ್ರೂ ಬೆಳವಣಿಗೆಗಳು ದೆಹಲಿ ಕಡೆಯಿಂದ ಆಗೋ ಸಾಧ್ಯತೆ ಕಂಡು ಬರ್ತಾ ಇದೆಯಾ ಹನುಮಂತ್?
ಸ್ಮಿತಾ, ಇಲ್ಲಿ congress ನ ಹೈಕಮಾಂಡ್ ಬಹಳ ಸ್ಪಷ್ಟವಾಗಿ aicc ಅಧ್ಯಕ್ಷ mallikarjun kharge ಅವರು ಬಹಳ ಸ್ಪಷ್ಟವಾಗಿ ಇಲ್ಲಿ ನಾಯಕತ್ವ ಗೊಂದಲಗಳ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಸ್ಥಳೀಯವಾಗಿ ಬಗೆಹರಿಸಿಕೊಳ್ಬೇಕು ಅನ್ನುವಂತ ಚೆಂಡನ್ನ ರಾಜ್ಯದತ್ತ ತಳ್ಳಿದ್ದಾರೆ. ಮತ್ತೊಂದು ಕಡೆಗೆ ಸಿಎಂ ಸಿದ್ದರಾಮಯ್ಯನವರು ಸದನದಲ್ಲೇ ಬಹಳ ಸ್ಪಷ್ಟವಾಗಿ ನನಗೆ ನನ್ನ ಪ್ರಕಾರ ಹೈಕಮಾಂಡ್ ನನ್ನ ಪರವಾಗಿದೆ ಅನ್ನುವಂಥದ್ದು ಮುಂದುವರೆದು rahul gandhi ಅವರೇ ಇದನ್ನ ತೀರ್ಮಾನ ಮಾಡಬೇಕು ಅನ್ನುವಂತ ಮಾಹಿತಿಗಳ ಮಾತನ್ನ ಬಹಳ ಸ್ಪಷ್ಟವಾಗಿ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಇದನ್ನೆಲ್ಲವನ್ನೂ ಕೂಡ ಗಮನಿಸಿದ್ರೆ congress ನ ಇಲ್ಲಿ ಸಿಎಂ ನಾಯಕತ್ವ ಬದಲಾವಣೆ ವಿಚಾರ ಅಂತ ಬಂದಂತ ಸಂದರ್ಭದಲ್ಲಿ ಅದು rahul gandhi ಅವರನ್ನ ಬಿಟ್ಟರು ಬೇರೆ ಯಾರು ಕೂಡ ತೀರ್ಮಾನ ಮಾಡ್ಲಿಕ್ಕೆ ಆಗಲ್ವಾ ಅನ್ನುವಂತ ಒಂದಷ್ಟು ಪ್ರಶ್ನೆ ಇರುವಂತದ್ದು. ಸದ್ಯದ ಪರಿಸ್ಥಿತಿ ಸಿಎಂ ಸಿದ್ದರಾಮಯ್ಯನವರ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರ ಆತ್ಮವಿಶ್ವಾಸ ಏನಂತಂದ ಹೇಳಿದ್ರೆ ಸಿದ್ದರಾಮಯ್ಯನವರ ಪರವಾಗಿ rahul gandhi ಅವರು ಇದ್ದಾರೆ, ಹಾಗಾಗಿ ನಮ್ಮದು ಯಾವುದೇ ರೀತಿಯ ಒಂದಷ್ಟು ಗೊಂದಲಗಳಿಲ್ಲ ಅನ್ನೋಂಥ ಸ್ಪಷ್ಟತೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರಿರುವಂತದ್ದು. ಅಥವಾ ಡಿಸಿಎಂ dk shivakumar ಅವರ ಬಣದಲ್ಲಿರುವಂತಹ ಶಾಸಕರಾಗಿರ್ಬೋದು, ನಾಯಕರಾಗಿರ್ಬೋದು, ಇಲ್ಲ ಸದ್ಯಕ್ಕೆ ಕಾದು ನೋಡುವ ತಂತ್ರಗಾರಿಕೆಯನ್ನು ಅನುಸರಿಸ್ತಾ ಇದ್ದಾರೆ. ಮುಂದಿನ ದಿನಗಳು ಕೂಡ ಎಲ್ಲವೂ ಕೂಡ ಆಗತ್ತೆ. ಜನವರಿ 15 ನಂತರದಲ್ಲಿ ಒಂದಷ್ಟು ರಾಜಕೀಯ ಬೆಳವಣಿಗೆಗಳು ಆಗಬಹುದು ಅನ್ನೋಂತ ನಿರೀಕ್ಷೆಯಲ್ಲಿದ್ದಾರೆ. ಆದ್ರೆ ಸಿಎಂ ಸಿದ್ದರಾಮಯ್ಯನವರು ದೆಹಲಿಯ ಭೇಟಿಯ ನಂತರದಲ್ಲಿ ರಾಜ್ಯಕ್ಕೆ ಬಂದಂತ ಸಂದರ್ಭದಲ್ಲಿ ಬಜೆಟ್ಗೆ ತಯಾರಿಯನ್ನ ಮಾಡ್ಕೊಳ್ಳಿಕ್ಕೆ, ಪೂರ್ವಭಾವಿ ಸಭೆಗಳನ್ನ ಮಾಡ್ಲಿಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳು ಕೂಡ ಮಾಡ್ಕೊಳ್ತಾ ಇದ್ದಾರೆ ಅನ್ನುವಂತ ಮಾಹಿತಿಗಳಿರುವಂತ ಕಾರಣಕ್ಕಾಗಿ ಸದ್ಯ ರಾಜ್ಯ congress ನಲ್ಲಾಗಿರ್ಬೋದು ಅಥವಾ ದೆಹಲಿಯ ಮಟ್ಟದಲ್ಲಾಗಿರ್ಬೋದು ಎಲ್ಲ ಒಂದು ಕಡೆಗೆ ಸೈಲೆಂಟ್ ಗೇಮ್ ಪಾಲಿಟಿಕ್ಸ್ ನಡೀತಾ ಇದೆಯಾ ಅನ್ನುವಂತ ಒಂದಷ್ಟು ಚರ್ಚೆಗಳಿದಾವೆ. ಸ್ಮಿತಾ.